ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಗೆಲುವು ಖಚಿತ, ರಾಜೀವ್ ಗೌಡ ಆತ್ಮವಿಶ್ವಾಸ. ಶಿಡ್ಲಘಟ್ಟ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಶಿಡ್ಲಘಟ್ಟ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯೇ ಖಂಡಿತ ಗೆಲುವು ಸಾಧಿಸುತ್ತಾರೆ ಎಂಬ ಆತ್ಮವಿಶ್ವಾಸವನ್ನ ಕಾಂಗ್ರೆಸ್ ಮುಖಂಡ ಹಾಗೂ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ವ್ಯಕ್ತಪಡಿಸಿದರು. ಈಗಾಗಲೇ ಜನರು ಬದಲಾವಣೆಯ ಅಗತ್ಯವನ್ನ ಅರಿತುಕೊಂಡಿದ್ದಾರೆ. ಬೋರ್ವೆಲ್ ನೀರಿಗೆ ಜನರ ಕೈಯಿಂದಲೇ ಹಣ ಹಾಕಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾಂಗ್ರೆಸ್ ಆಡಳಿತ ಇದ್ದಿದ್ರೆ ಇಂತಹ ದುರಾವಸ್ಥೆ ಎದುರಾಗ್ತಿರ್ಲಿಲ್ಲ ಅಂತ ಹೇಳಿದ್ರು. ಇದ್ಲೂಡು ಗ್ರಾಮದಲ್ಲಿ ಬಹುಕಾಲದಿಂದಲೂ ಕಾಡುತ್ತಿದ್ದ ಕುಡಿಯುವ ನೀರಿನ ತೀವ್ರ ಸಮಸ್ಯೆಗೆ ಪರಿಹಾರವಾಗಿ ರಾಜೀವ್ ಗೌಡ ಅವರು ತಮ್ಮ ವೈಯಕ್ತಿಕ ವೆಚ್ಚದಲ್ಲಿ ಬೋರ್ವೆಲ್ ಕೊರೆಸುವ ಕಾರ್ಯಕ್ಕೆ ಗುರುವಾರ ಚಾಲನೆ ನೀಡಿದರು. ಗ್ರಾಮದಲ್ಲಿ ಇತ್ತೀಚೆಗೆ ನಡೆದ ಜಾತ್ರಾ ಮಹೋತ್ಸವ ವೇಳೆ ಊರಿಗೆ ಭೇಟಿ ನೀಡಿದ್ದ ಅವರು ನೀರಿನ ಕೊರತೆಯಿಂದ ಗ್ರಾಮಸ್ಥರು ಪರದಾಡುತ್ತಿದ್ದ ಸ್ಥಿತಿಯನ್ನ ಯಾದು ಮಾಡುತ್ತಾ ಹಬ್ಬದ ಸಂಭ್ರಮದ ನಡುವೆಯೇ ಕುಡಿಯುವ ನೀರಿಲ್ಲದ ದುರಂತದ ಬಗ್ಗೆ ವಿಷಾದ ವ್ಯಕ್ತಪಡಿಸಿದರು. ಬೋರ್ವೆಲ್ ಕಾಮಗಾರಿ ಚಾಲನೆ ನೀಡುವ ಮೊದಲು ಆಂಜನೇಯ ಸ್ವಾಮಿ, ವೇಣುಗೋಪಾಲ ಸ್ವಾಮಿ ಮತ್ತು ಶ್ರೀಕೃಷ್ಣ ಸ್ವಾಮಿ ದೇವಸ್ಥಾನಗಳಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ಶ್ರದ್ಧಾ ಹಾಗೂ ಭಕ್ತಿಯಿಂದ ಕಾಮಗಾರಿ ಆರಂಭವಾಯಿತು. ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ರಾಜೀವ್ ಗೌಡ ಅವರು ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡರ ಇತ್ತೀಚಿನ ಹೇಳಿಕೆಗೆ ತೀವ್ರ ತಿರುಗೇಟು ನೀಡಿದರು. ಬಿಜೆಪಿಯವರು ಕನಸಿನಲ್ಲಿ ಮಾತನಾಡುತ್ತಿದ್ದಾರೆ. ಭಾವನೆಯ ಹಿಗ್ಗು ತುಂಬಿದ ಭಾಷೆಗಳಿಂದ ಜನತೆಗೆ ಅಭಿವೃದ್ಧಿಯ ನಿಜವಾದ ದಾರಿಯೂ ತೋರಲಾಗದು. ಶಿಡ್ಲಘಟ್ಟದಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಕಾಂಗ್ರೆಸ್ ಆಡಳಿತದ ಫಲವಾಗಿವೆ ಅಂತ ಹೇಳಿದರು. ಸಿಕಲ್ ರಾಮಚಂದ್ರೇಗೌಡ ಅವರು ಕಾಂಗ್ರೆಸ್ ಮೊಳಕೆಯನ್ನು ಕಿತ್ತು ಹಾಕಬೇಕು ಎಂಬ ವಿವಾದಾತ್ಮಕ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಅವರ ಹೇಳಿಕೆ ನಿರಾಧಾರ, ಅಪಜವಾಬ್ದಾರಿಯ ಮತ್ತು ತಾಂತ್ರಿಕವಾಗಿ ಕೂಡ ಸರಿಯಿಲ್ಲ. ಅವರ ರಾಜಕೀಯ ಭಾಷೆ ಜನತೆಗೆ ಎಡವಟ್ಟನ್ನ ಉಂಟು ಮಾಡಬಾರದು ಅಂದರು. ಶಿಡ್ಲಘಟ್ಟ ಕ್ಷೇತ್ರ ಮೀಸಲಾತಿ ಕ್ಷೇತ್ರವಾಗಲಿದೆ ಎಂಬ ಸುದ್ದಿಯ ಕುರಿತು ಮಾತನಾಡಿದ ಅವರು, ಇದು ನಿಖರ ಮಾಹಿತಿಯಲ್ಲ. ಕೆಲವು ವ್ಯಕ್ತಿಗಳು ರಾಜಕೀಯ ಲಾಭಕ್ಕಾಗಿ ಸುಳ್ಳು ಊಹೆಗಳನ್ನು ಹರಡುತ್ತಿದ್ದಾರೆ. ಕಾಂಗ್ರೆಸ್ ಸದಾ ಸಾಧನೆ ಮತ್ತು ನಿಷ್ಠೆಯ ಆಧಾರದ ಮೇಲೆ ಮತದಾರರ ಮುಂದೆ ನಿಲ್ತದೆ ಅಂದರು. ಕೊನೆಯಲ್ಲಿ ಅವರು ಕೋವಿಡ್ ಲಾಕ್ಡೌನ್ ಸಮಯದಲ್ಲಿ ಮನೆ ಮನೆಗೆ ಉಚಿತ ರೇಷನ್ ಕಿಟ್ ತಲುಪಿಸಿದ್ದೇವೆ. ಇಂದು ಕುಡಿಯುವ ನೀರಿನ ಸಮಸ್ಯೆಗೂ ಸ್ಪಂದಿಸುತ್ತಿದ್ದೇವೆ. ಜನರ ವಿಶ್ವಾಸ ಉಳಿಸಿಕೊಳ್ಳೋದು ನಮ್ಮ ಮುಖ್ಯ ಹೊಣೆ ಅಂತ ಧೈರ್ಯಪೂರ್ವಕವಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ವೆಂಕಟಪ್ಪ, ಮುಖಂಡರಾದ ಲಕ್ಷ್ಮಪ್ಪ, ರಾಧಾಕೃಷ್ಣ, ಗಂಗಾಧರ್, ನರಸಿಂಹಪ್ಪ, ಸಿವಿ ವೆಂಕಟೇಶಪ್ಪ, ಮುನಿಕೃಷ್ಣಪ್ಪ, ದೇವರಮಳ್ಳೂರು ವೆಂಕಟೇಶ್ ಚಕ್ರವರ್ತಿ, ಮಾದೇಶ್ ವೆಂಕಟೇಶ್, ಮುತ್ತೂರು ವೆಂಕಟೇಶ್, ನಾಗನರಸಿಂಹ, ರವಿಶಂಕರ್, ನಾರಾಯಣಸ್ವಾಮಿ, ಕುಂದಲಗುರ್ಕಿ ಮುನೀಂದ್ರ, ಮಯೂರ ಸರ್ಕಲ್ ದೇವರಾಜ್, ತೊಟ್ಲಗಾನಹಳ್ಳಿ ಮನುಗೌಡ, ಗುಡಿಹಳ್ಳಿ ನರೇಂದ್ರ, ಬಸವಪಟ್ಟಣ ಮಂಜುನಾಥ್, ಅಪ್ಪೇಗೌಡನಹಳ್ಳಿ ಮಂಜುನಾಥ್, ಆನೂರು ಚಲಪತಿ ಸೇರಿದಂತೆ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು, ರಾಜೀವ್ ಗೌಡ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಅವರು ಸ್ವಂತ ಖರ್ಚಿನಿಂದ, ಕೈನಿಂದ ಖರ್ಚಿಕ್ಕಿ ಈ ಒಂದು ಬೋರ್ವೆಲ್ಲನ್ನು ಹಾಕ್ತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ನಮ್ಮ ಗ್ರಾಮಕ್ಕೂ ಒಳ್ಳೇದು ಮಾಡಲಿ ಅಂತ ನಾನು ಹಾರೈಸುತ್ತೇನೆ. ಅವರು ಒಂದು ನಾಲ್ಕು ಮಾತು ಮಾತಾಡಲಿ ಅಂತ ನಾನು.
ಬಿಡಿಸ್ಬಿಡ್ಲ ಯಜಮಾನ್ರ. ಬಾ ಬಾ ಬಾ.
ಇರೋ ಇರೋ ಬಾಯ್. రెండు చేతుల్లో పట్టుకో.
ఏమా తాత సేపు ఒక కిప్పు గిజా ఒక కిప్పి పెట్టు.
ಅದು ಕೊಡಬಾರ್ದು, ಇದು ಕೊಡವ.
ಅದು ಕೊಡು, ಅದು ಇದು ಕೊಡ್ಬಾರ್ದು.
ನೀವೇ ಕೊಡಿ, ನೀವೇ ಕೊಡಿ.
ಅಣ್ಣ ಇಲ್ಲ ನೋಡ್ರಿ.
ಹಿಡ್ಕೊಳ್ರಣ್ಣ ಎಲ್ಲ ಊರವರೆಲ್ಲ ಕೈ ಹಾಕ್ರಿ.
ಅಣ್ಣ ಇಲ್ಲ ನೋಡ್ರಿ. ಅಣ್ಣ ನೀವೇ ಸ್ಟಾರ್ಟ್ ಮಾಡ್ರಿ.
ಹಿಂಗೆ ಎರಡು ಫುಟ್ ಯಾರೆಲ್ಲ ಓಡ್ಬಿಡ್ಬೇಕು ದುಡ್ಡು ಸಾಮಾನು ಕಡಿಮೆ.
ಇವತ್ತು ಇದ್ಲೂಡು ಗ್ರಾಮದಲ್ಲಿ ಬೋರ್ವೆಲ್ ಕೊರೆಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಇಲ್ಲಿರುವಂಥ ವೆಂಕಟಪ್ಪಣ್ಣವರು, ನಮ್ಮ ಎಲ್ಲ ಹಿರಿಯ ಮುಖಂಡರುಗಳು, ಊರಿನ ಗ್ರಾಮಸ್ಥರು. ಇಲ್ಲೇನಾಗಿದೆ ಅಂತಂದರೆ, ಇದ್ಲೂಡಲ್ಲಿ ಮೊನ್ನೆ ಜಾತ್ರಾ ಮಹೋತ್ಸವ ನಡೀತು. ಆ ಜಾತ್ರೆಯಲ್ಲಿ ಭಾಳ ವಿಜೃಂಭಣೆಯಿಂದ ವರ್ಷ ವರ್ಷ ಭಾಳ ಸಂಭ್ರಮದಿಂದ ಸಂತೋಷದಿಂದ ಎಲ್ಲ ಹಬ್ಬನ ಆಚರಣೆ ಮಾಡ್ತಿದ್ರು. ಇಲ್ಲಿ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಮೊನ್ನೆ ಹಬ್ಬಗಳಿಗೆಲ್ಲ ನಮ್ಮ ಮುಖಂಡರುಗಳ ಮನೆಗೂ ಒಂದು ಭೇಟಿ ಕೊಟ್ಟು ಎಲ್ಲರೂ ಮನೆ ಮಾತಾಡಿಸ್ತಾ ಇರ್ಬೇಕಾದ್ರೆ ಇಲ್ಲಿ ನೂರು ನೀರ್ದು ತುಂಬ ತೊಂದರೆ ಆಗ್ಬಿಟ್ಟಿದೆ. ಇಲ್ಲಿ ಕುಡಿಯೋ ನೀರುಗಳಿಗೆ ಎರಡು ದಿನ ಮೂರು ದಿನ ಆದ್ರೂ ನಮ್ಗೆ ನೀರುಗಳು ಸಿಗ್ತಾ ಇಲ್ಲ. ಟ್ಯಾಂಕರ್ಗಳಲ್ಲಿ ನೀರುಗಳು ತೊಗೊಂಬಂದು ಕುಡಿಯೋ ನೀರಿಗೆ ಉಪಯೋಗಿಸ್ಬೇಕು. ಇಷ್ಟೆಲ್ಲ ತೊಂದರೆಗಳಾಗ್ಬಿಟ್ಟಿದೆ, ನೀರಿಗೆ ತುಂಬ ತೊಂದರೆ ಇದೆ ಅಂತಂದರು. ನಾನು ಕೇಳಿದೆ, ಯಾಕೆ ಇವಾಗ ನೀರ್ದು ಇಷ್ಟು ತೊಂದರೆ ಆಗಿದೆಯಲ್ಲ, ಯಾಕೆ ಇವಾಗ ಇರುವಂಥ ನಮ್ಮ ಎಮ್ ಎಲ್ ಎ ಅವರು ಇಲ್ಲ ಮಾಡಿಸ್ಕೊಡ್ಬೋದಾಗಿತ್ತಲ್ಲ, ಮಾಡಲಿಲ್ವ ಅಂತಂದ್ರೆ ಹಿಂದೆ ಯಾವಾಗ ಒಂದು ಸರಿ ಹಾಕಿದ್ರು, ಅದು ಕೂಡ ಫೇಲ್ ಆಯಿತು. ಇಲ್ಲಿ ನೀರಿಗೆ ಯಾರು ಇಲ್ಲಿ ಬಗೆಹರಿಸ್ತಾ ಇಲ್ಲ. ನೀರನ್ನು ಬಗೆಹರಿಸುವಂಥ ಕೆಲಸ ತುಂಬ ಕಷ್ಟ ಆಗಿದೆ ನಮಗೆ. ಊರು ಎಲ್ಲರೂ ಬಾಯಲ್ಲೂ ಸುಮಾರು ನಮ್ಮಲ್ಲಿ ಇಲ್ಲಿದ್ದಂಥ ಹತ್ತು ಮುಖಂಡರುಗಳಲ್ಲಿ ಮಾತಾಡಿದ್ರು, ಅಪ್ಪ ನಮಗೊಂದು ಊರಿಗೆ ಒಂದು ನೀರು ವ್ಯವಸ್ಥೆ ಮಾಡಿಸ್ಕೊಟ್ಬಿಟ್ರೆ ತುಂಬ ಒಂದು ಪುಣ್ಯದ ಕೆಲಸ ಆಗ್ತದೆ, ತುಂಬ ನೀರು ಬ ತುಂಬ ಅಭಾವ ಇದೆ ಅಂತಂದರು. ಅವತ್ತು ಹೋದ ವಾರನೇ, ಇನ್ನೂ ಒಂದು ವಾರನೂ ಆಗಿರ್ಬೋದು ಅಷ್ಟೇ, ಒಂದು ವಾರ ಆಯ್ತು ಆ ಜಾತ್ರೆ ಕಳೆದು, ವಾರ ಆಯಿತು.
ಒಂದು ವಾರ ವಾರ ಆಯ್ತು.
ಜಾತ್ರೆ ದಿನ ಬಂದಾಗ ಅಣ್ಣವ್ರು ಎಲ್ಲರೂ, ನಮ್ಮ ವೆಂಕಟಪ್ಪ ಅಣ್ಣು ಎಲ್ಲ ನಮ್ಮ ಮುಖಂಡರುಗಳು ಎಲ್ಲರೂ ಅಣ್ಣ ಹಿಂಗಿದೆ ಏನೋ ಒಂದು ವ್ಯವಸ್ಥೆ ಮಾಡ್ರಿ ಅಂತಂದ್ರು. ಆಯ್ತು ಅಣ್ಣ ಕೇಳೋಣ, ಅಧಿಕಾರಿಗಳ ಹತ್ರ ಏನೋ ಆಗಾಗಿದ್ರೆ ಅವಕಾಶ ಮಾಡೋಣ, ಆಗಲಿಲ್ಲ ಅಂದ್ರೆ ನಾನೇ ಸ್ವಂತ ಹಾಕ್ಸ್ಕೊಡ್ತೀನಿ ಅಂತ ಒಂದು ಅವತ್ತು ಮಾತು ಹೇಳಿದೆ. ಆವಾಗ ಹೋದ್ ಸ ಹೋದ ವಾರನೇ ಅಂದ್ಕೊಂಡಿದ್ದು ನಾವು, ನೋಡಿ ಭಗವಂತ ಇವಾಗ ಆವಾಗಲೇ ಕಲ್ಪಿಸ್ಕೊಟ್ರು. ಯಾಕಂದರೆ ಕುಡಿಯೋ ನೀರು ಮುಖ್ಯವಾಗಿ ಬೇಕಾಗಿರೋದೇನಂತಂದರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಈಗ ಇವತ್ತು ಇದ್ಲೂಡು ಇಡೀ ಶಿಡ್ಲಘಟ್ಟ ಟೌನ್ಗಳಲ್ಲಿರ್ಬೋದು, ಹಳ್ಳಿಗಳ ಕಡೆನೂ ಅಷ್ಟೇ ಇವಾಗಲೇ ನೀರಿನ ಅಭಾವ ತುಂಬ ಪ್ರಾರಂಭ ಆಗ್ಬಿಟ್ಟಿದೆ. ಯಾಕಂದರೆ ದಿನಾಗಲೂ ನನಗೆ ಒಂದು ನೂರು ಕಾಲು ಹೇಳ್ತಾರೆ, ಅಣ್ಣ ಕುಡಿಯೋ ನೀರುಗಳು ಭಾರಿ ತೊಂದರೆ ಆಗ್ಬಿಟ್ಟೈತೆ ಅಂತ. ಬೇಕು ಅಂತಂದರೆ ಜೀವನಕ್ಕೆ ಅಟ್ಲೀಸ್ಟ್ ಊಟ ಒಂದೊತ್ತು ಊಟ ಇಲ್ಲ ಅಂದ್ರೇನು ಬೇಕಾದ್ರೆ ಜೀವನ ಮಾಡ್ಬೋದೇನೋ, ಕುಡಿಯೋಕೆ ನೀರಿಲ್ಲ ಅಂತಂದರೆ ಜೀವನ ಮಾಡೋಕ್ಕಾಗಲ್ಲ. ಅದು ಕುಡಿಯೋ ನೀರಿಗೆ ತುಂಬ ತೊಂದರೆ ಇರೋದ್ರಿಂದ ಆಯ್ತಣ್ಣ ಮಾಡಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ಮಾಡಿ ಇವತ್ತು ಬೋರ್ವೆಲ್ ರಿಗ್ಗು ಕೂಡ ಕರೆಸಿದ್ದೀವಿ. ಇವತ್ತು ಎಲ್ಲರೂ ಕೂಡ ಆ ಬಾಯ್ಕೊಂಡ ಗಂಗಮ್ಮನಿಗೂ ಕೂಡ ಹರಕೆ ಇಟ್ಕೊಂಡು ಅಮ್ಮ ತಾಯಿ ಒಳ್ಳೆ ನೀರು ಸಿಕ್ಕಂಗೆ ಮಾಡಲಿ ಅಂತೇಳಿ ಎಲ್ಲ ಪೂಜೆ ಮಾಡಿದ್ದೀವಿ. ಇವತ್ತು ಆಂಜನೇಯನ ದೇವಸ್ಥಾನದಲ್ಲಿ, ಶ್ರೀಕೃಷ್ಣ ಸ್ವಾಮಿ ದೇವಸ್ಥಾನದಲ್ಲಿ, ಚನ್ನಕೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಇವತ್ತು ವೇಣುಗೋಪಾಲ ಸ್ವಾಮಿ ಎಲ್ಲ ಊರಿನ ಮುಖಂಡರೆಲ್ಲ ಸೇರಿಸಿ ಇವತ್ತು ಪೂಜೆ ಮಾಡಿದ್ದೀವಿ.
ಚೆನ್ನಕೇಶವ ಸ್ವಾಮಿ, ವೇಣುಗೋಪಾಲ ಸ್ವಾಮಿ.
ಒಳ್ಳೆ ನೀರು ಸಿಕ್ಕಲಿ, ನೀರು ಸಿಕ್ಕಿ ಇಲ್ಲಿರುವಂಥ ನೀರಿನ ಸಮಸ್ಯೆ ಏನಿದೆ ನೀರಿನ ಸಮಸ್ಯೆ ಬಗೆಹರಿಸೋಂಗೆ ಆಗಲಿ. ಆ ಭಗವಂತ ಎಲ್ಲ ಇಲ್ಲಿರುವಂಥ ಎಲ್ಲರ ಮುಖದಲ್ಲೂ ಒಂದು ಒಳ್ಳೆ ನಗು ಮುಖ ಸಿಕ್ಕುವಂಗೆ ಆಗಲಿ, ಒಳ್ಳೆ ನೀರು ಸಿಕ್ಕಿ ಆ ನೀರಿನ ತೊಂದರೆ ಇವತ್ತಿಗೆ ನಿವಾರಣೆ ಆಗಲಿ, ನೀರು ಒಳ್ಳೆ ನೀರು ಸಿಕ್ಕಿ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಪೂಜೆ ಮಾಡ್ತಾ ಎಲ್ಲ ನಮ್ಮ ಮುಖಂಡರುಗಳು ಒಟ್ಟಿಗೆ ಇವತ್ತು ಪೂರ್ಣ ಪ್ರಾರಂಭ ಮಾಡ್ತಿದ್ದೀವಿ. ಇದೇ ರೀತಿ ನಾನು ಹೇಳೋದೇನೆಂದರೆ ಅಧಿಕಾರಿಗಳಿರ್ಬೋದು, ಇಲ್ಲಲ್ಲಿ ನಮ್ಮಲ್ಲಿರುವಂಥ ಇವಾಗ ಎಮ್ ಎಲ್ ಎ ಅವರು ಇರ್ಬೋದು, ಅವ್ರಿಗೆ ಏನು ಬೇಕಾ ನಾವು ಕೂಡ ಜೊತೆ ಸಹಕಾರ ಕೊಡ್ತೀವಿ. ಮೊದಲನೇದಾಗಿ ಆದ್ಯತೆ ಏನಂತಂದರೆ ಕುಡಿಯೋ ನೀರಿನ ತೊಂದರೆ ನಮ್ಮ ತಾಲೂಕಿನಾದ್ಯಂತ ಎಲ್ಲೆಲ್ಲಿ ಸಮಸ್ಯೆಗಳಿದೆ ಆ ಸಮಸ್ಯೆಗಳಿರುವಂಥ ಕುಡಿಯೋ ನೀರಿನ ಬವಣೆಯನ್ನು ಫಸ್ಟು ನೀಗಿಸ್ಬೇಕು. ಅದರ ಬಗ್ಗೆ ಎಲ್ಲ ಕಡೆ ಕೂಡ ಕಣ್ಣಾಯಿಸಿ ಮೊದಲನೇ ಆದ್ಯತೆ ಅದು ಕೊಡಬೇಕು. ಈಗಾಗಲೇ ನಾನು ಕೇಳ್ಪಟ್ಟಂಗೆ ಏನೋ ನೂರ ಎಂಬತ್ತು ಕೋಟಿ ಅನುದಾನ ಬಂದಿದೆ ತಂದಿದ್ದಾರೆ ಅಂತ ಏನೋ ಹೇಳ್ತಿದ್ರು. ಅದರಲ್ಲಿ ಕುಡಿಯೋ ನೀರಿಗೆ ಭಾಳ ತೊಂದರೆ ಇರೋದ್ರಿಂದ ಮೊದಲನೇದಾಗಿ ಅದಕ್ಕೆ ಯೂಸ್ ಮಾಡಬೇಕು. ಯಾಕಂದರೆ ಈಗಾಗಲೇ ಮೋಸ್ಟ್ಲಿ ಅನುದಾನ ಇದೆ ಅಂತ ಏನೋ ಕೇಳ್ಪಟ್ಟೆ ಮೊನ್ನೆ ಸ ಇದರಲ್ಲಿ ಒಂದು ಕಾರ್ಯಕ್ರಮದಲ್ಲಿ. ಅಷ್ಟೆಲ್ಲ ಇದ್ದರೂ ಕೂಡ ಈಗ ಬೋರ್ವೆಲ್ಗಳು ಕೊರೆಸೋದಕ್ಕೆ ತೊಂದರೆ ಯಾವುದೇ ಕಾರಣ ತೊಂದರೆ ಇಲ್ಲದೆ ಮೊದಲನೇ ಆದ್ಯತೆ ಅದು ಕೊಡಬೇಕು ಅಂತ ಮತ್ತೊಮ್ಮೆ ನಾನು ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು.
ಹಳ್ಳಿಗಳಲ್ಲಿ ಕೂಡ ನೀರಿಗೆ, ಕುಡಿಯೋ ನೀರಿಗೆ ಅಭಾವ ಇದೆ. ಸೊ ಇಲ್ಲಿ ಮಾಡಿದಂಗೆ ಆ ಕಡೆ ಕೂಡ ಗಮನ ಹರಿಸಿ ತಮ್ಮಿಂದ ಏನಾದರೂ ಉಪಯೋಗ ಆಗ್ಬೋದಾ?
ಈಗ ಖಂಡಿತ ನೀವು ಹೇಳ್ದಂಗೆ ಈಗ ಬೆಳಗ್ಗೆಯಿಂದ ಹೇಳ್ತಿದ್ರು ನಮ್ಮ ಲೀಡರ್ಗಳೆಲ್ಲ, ಇವತ್ತೊಂದು ಬೋರ್ ಪ್ರಾರಂಭ ಮಾಡಿದಿರಿ, ನೂರು ಬೋರ್ದು ನಿಮ್ಮ ಕೈ ಎಲ್ಲ ಒಬ್ಬೊಬ್ರೆ ಒಬ್ಬೊಬ್ರೆ ಕಾಲ್ ಮಾಡಕ್ಕೆ ಶುರು ಮಾಡ್ತಾರೆ ಅಂತ. ಅದಕ್ಕೆ ಇವಾಗ ಒಂದು ತೀರ್ಮಾನ ಅನ್ಕೊಂಡಿದ್ದೀವಿ. ನೋಡೋಣ, ಈಗ ಇಲ್ಲಿರುವಂಥ ನಮ್ಮ ಎಮ್ ಎಲ್ ಎ ಅವ್ರು ಏನಿದ್ದಾರೆ ಅವರು ಅದನ್ನು ಪರಿಹರಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಪರಿಹರಿಸಲಿಲ್ಲ ಅಂತಂದರೆ ಒಂದು ಬೋರ್ವೆಲ್ ರಿಗ್ಗೆ ತಗೊಂಬರ್ಬೇಕು. ತಗೊಂಬಂದು ತಾಲೂಕಿನಾದ್ಯಂತ ಕುಡಿಯೋ ನೀರಿಗೆ ಮಾತ್ರ ಕುಡಿಯೋ ನೀರಿಗೆ ಮಾತ್ರ ಎಲ್ಲೆಲ್ಲಿ ಸಮಸ್ಯೆ ಇದೆ ಆ ಸಮಸ್ಯೆನ ಬಗೆಹರಿಸುವಂಥ ಕೆಲಸ ಮಾಡೋಣ ಅಂತಲೂ ಇವತ್ತು ಮೋಸ್ಟ್ಲಿ ಇದ್ಲೂಡಿಂದ ಒಂದು ಕಣ್ ತೆರೆಸಿದ್ದಾರೆ. ಇಲ್ಲಿ ಇರುವಂಥ ನೀರು, ಕುಡಿಯೋ ನೀರಿಗೆ ಎಲ್ಲೆಲ್ಲಿ ಸಮಸ್ಯೆ ಇದೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಇನ್ಕ್ಲೂಡಿಂಗ್ ಚಿಲ್ಕಲ್ನೇರ್ ಹೋಬಳಿ ಸೇರಿದಂತೆ ಎಲ್ಲೇ ಕುಡಿಯೋ ನೀರಿನ ತೊಂದರೆ ಇದ್ದರೆ ಇಲ್ಲಿ ಬಗೆಹರಿಸಲಿಲ್ಲ ಅಂತಂದರೆ ನಮ್ಮ ತಾಲೂಕಿನ ದಣಿಗಳು ಯಾರಿದ್ದಾರೋ ಬಗೆಹರಿಸಲಿಲ್ಲ ಅಂದರೆ ಖಂಡಿತ ನಾನು ಆ ಬಗೆಹರಿಸುವಂಥ ಕೆಲಸನ ನಿಂತ್ಕೊಂಡು ಮಾಡ್ತೀನಿ ಅನ್ನೋ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಖಂಡಿತ ಕುಡಿಯೋ ನೀರಿಗೆ ಮೊದಲ ಆದ್ಯತೆ, ಯಾಕಂದ್ರೆ ನೀರು ಕುಡಿದೆ ಯಾರು ಉಳ್ಕೊಳ್ಳೋಕ್ಕೂ ಆಗಲ್ಲ. ಹಂಗಾಗಿ ಆ ಒಂದು ಸಂದರ್ಭದಲ್ಲಿ, ಕಷ್ಟ ಸಂದರ್ಭದಲ್ಲಿ ಖಂಡಿತ ನಾನು ಇರ್ತೀನಿ ಅನ್ನೋ ಮಾತನ್ನು ಹೇಳ್ತೀನಿ.
ಈಗ ಭಾಳಷ್ಟು ಗ- ಕಾರ್ಯಕ್ರಮಗಳಲ್ಲಿ ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಬೇರು ಸಮೇತ ಕಿತ್ತಾಕ್ತೀರಂತ ಬಿ ಜೆ ಪಿ ಜಿಲ್ಲಾಧ್ಯಕ್ಷರು ಮಾತಾಡ್ತಿದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಾ ಸರ್?
ಈಗ ಇಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಒಂದು ಪ್ರತಿಯೊಂದು ಹಳ್ಳಿನಲ್ಲೂ ಪ್ರತಿಯೊಂದು ವಾರ್ಡಲ್ಲಿ ಹೋದರೂ ಕೂಡ ಪ್ರತಿಯೊಂದು ಹೇಳ್ಕೊಳ್ಳೋದಕ್ಕೆ ಒಂದು ಇದೇನೇ ಕೇಳಬೇಕು ಅಂತಂದರೆ ಕಾಂಗ್ರೆಸ್ ಸಂದರ್ಭದಲ್ಲಾಗಿರೋಂಥ ಕಟ್ಟಡ ಅಂತ ಹೇಳ್ಬೋದು, ಕಾಂಗ್ರೆಸ್ ಸಂದರ್ಭದಲ್ಲಾಗಿರೋಂಥ ಒಂದು ಏನೇ ಒಂದು ತೋರಿಸ್ಕೋಬೇಕು ಅಂದರೆ ಕಾಂಗ್ರೆಸ್ ಅನ್ನೋದು ಪ್ರತಿಯೊಂದು ಇದರಲ್ಲಿದೆ. ಹಂಗಿದ್ರೆ ಅವ್ರು ಏನು ಮಾಡಬೇಕು ಅಂದರೆ ಇರೋಂಥ ಎಲ್ಲ ಶಾಲೆಗಳು ಆಗಿರೋಂಥದ್ದು ಎಲ್ಲ ಶಾಲೆಗಳು ಮುಖ್ಯವಾಗಿ ಎಲ್ಲ ಕಾಂಗ್ರೆಸ್ ಸಂದರ್ಭದಲ್ಲಾಗಿರೋಂಥದ್ದು. ಬೇರೆ ಸಮೇತ ಕೇಳಬೇಕು ಅಂದರೆ ಹಂಗಾರೆ ಎಲ್ಲ ಶಾಲೆ ಕಟ್ಟ ಕಟ್ಟಡಗಳನ್ನು ಅವ್ರು ಹೊಡಿಬೇಕು ಅಂದರೆ ಮೋಸ್ಟ್ಲಿ ಅವರು ಬೇರೆ ಸಮೇತ ಕೀಳ್ತೀನಿ ಅಂತ ಹೇಳಿರೋದು ನಾನು ಹೇಳ್ತಿದ್ದೀನಿ. ಅದೆಲ್ಲ ಅವರು ಮೋಸ್ಟ್ಲಿ ಕನಸಷ್ಟೇ, ಮೋಸ್ಟ್ಲಿ ಯಾರೋ ಕನಸಲ್ಲಿ ಮಾತಾಡಿರ್ಬೇಕು ಅಂತ ತಿಳ್ಕೊತೀನಿ ಅದನ್ನು. ಕಾಂಗ್ರೆಸ್ನ ಭದ್ರಕೋಟೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಇರಲಿ, ಒಂದು ಮನೆ ಅಂತಂದರೆ ಎರಡು ಮೂರು ಅಣ್ತಮ್ಮಂದ್ರಲ್ಲಿ ಇರ್ತಾರೆ. ಒಂದು ಮನೆ ಅಂತಂದಾಗ ಒಂದು ಸಣ್ಣ ಪುಟ್ಟ ಏನೋ ನಮ್ಮಲ್ಲಿ ಗಲಾಟೆಗಳಿರ್ಬೋದು, ನಾವೆಲ್ಲ ಪಕ್ಷ ಅಂತ ಬಂದಾಗ ಎಲ್ಲರೂ ಒಗ್ಗಟ್ಟಾಗ್ತೀವಿ, ನಿಲ್ತೀವಿ. ಅದ್ರ ಬಗ್ಗೆ ಅವ್ರು ಏನೋ ಒಂದು ಯಾರು ಸೀಕಲ್ ರಾಮಚಂದ್ರ ಗೌಡ್ರು ಏನು ಹೇಳಿದ್ದಾರೆ ಅದನ್ನು ಅವ್ರು ಮಾತಾಡಬೇಕು ಅಂತಂದಾಗ ಅವ್ರ ಮಾತು ಮೇಲೆ ಖಂಡಿತ ಹೇಳ್ತೀನಿ, ಹಿಡಿತಾ ಇಟ್ಕೊಂಡು ಮಾತಾಡಬೇಕು. ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿರಲಿ, ಕಾರ್ಯಕರ್ತರುಗಳಿರಲಿ, ಅವರನ್ನ ಯಾವ್ದು ಒಂದು ಇದು ಕೂಡ ಏನು ಅಲ್ಲಾಡ್ಸೋಕ್ಕಾಗಲ್ಲ ಅನ್ನೋ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕಾಂಗ್ರೆಸ್ ಕಾಂಗ್ರೆಸ್ ಅನ್ನೋ ಒಂದು ಇದನ್ನ ಇಲ್ಲಿ ಆದರೆ ಕಾಂಗ್ರೆಸ್ಸಲ್ಲಿ ಇರೋರಿಗೆ ಗೊತ್ತು ಅದೆಷ್ಟು ಇಲ್ಲಿ ಭದ್ರವಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತನ್ನ ಇವತ್ತು ಕೂಡ ಅದನ್ನು ಯಾವುದು ಒಂದು ಇದನ್ನು ಕೂಡ ಏನು ಮಾಡ್ಕೊಳಕ್ಕಾಗಲ್ಲ. ಬಿ ಜೆ ಪಿ ಪಕ್ಷದವ್ರು ಇರ್ಬೋದು, ಮತ್ತೊಂದು ಪಕ್ಷದವ್ರು ಇರ್ಬೋದು, ಯಾರೇ ಆಗಲಿ ಪಕ್ಷದ ವಿಚಾರ, ಪಕ್ಷದ ಕಾರ್ಯಕರ್ತರ ಮುಖಂಡರ ವಿಚಾರ ಮಾತಾಡುವಾಗ ಅವ್ರ ಮಾತು ಮೇಲೆ ಹಿಡಿತ ಇಟ್ಟು ಮಾತಾಡಬೇಕು ಅನ್ನೋ ಮಾತನ್ನು ಹೇಳ್ತಿದ್ದೀವಿ. ಇರಲಿ, ಅವ್ರ ಪಕ್ಷ ಅವ್ರಿಗೆ ಇದಿರ್ಬೋದು, ಬಟ್ ಪಕ್ಷದ ವಿಚಾರ ಬಂದಾಗ ಅವರು ಸ್ವಲ್ಪ ನಮ್ಮ ಕಾಂಗ್ರೆಸ್ ಪಕ್ಷದ ವಿಚಾರ ಬಂದಾಗ ಅವರು ಮಾತು ಮೇಲೆ ಹಿಡಿತ ಇಟ್ಟು ಮಾತಾಡೋದು ಒಳ್ಳೇದು.
ಸರಿ.
ಕಡೆ ಓಟ್ಗಳು ಸೇರಿಸೋದು ಅವ್ರೆ, ಅದಕ್ಕೋಸ್ಕರ ಒಂದು ದೊಡ್ಡದಾಗಿ ಪ್ರೊಟೆಸ್ಟ್ ಮಾಡಬೇಕು ಅಂತ, ಇಲ್ಲ ನಮ್ಮದು ಇದರಲ್ಲಿರ್ಬೋದು, ಪ್ಯಾಲೇಸ್ ಗ್ರೌಂಡ್ ಇರ್ಬೋದು, ಅಥವಾ ಪ್ಲೇಸನ್ನು ಎಲ್ಲಿ ಅನ್ನೋದನ್ನು ಇವತ್ತು ತೀರ್ಮಾನ ಆಗ್ತದೆ. ಐದನೇ ತಾರೀಕಂತೂ ಫಿಕ್ಸ್ ಆಗಿದೆ. ಅದಕ್ಕೊಂದು ದೊಡ್ಡ ಪ್ರೊಟೆಸ್ಟ್, ಒಂದು ಲಕ್ಷ ಜನ ಸೇರಬೇಕು ಅಂತ ನಿನ್ನೆ ಮೀಟಿಂಗ್ ಮಾಡಿ ಎಲ್ಲ ತಾಲೂಕುಗಳಲ್ಲಿ total M L A, Congress M L ಎಗಳಿರ್ಬೋದು, ಇಲ್ಲ ಕ್ಯಾಂಡಿಡೇಟ್ಸ್ ಇರ್ಬೋದು, ಅವ್ರಿಗೆ ಜವಾಬ್ದಾರಿಗಳು ಕೊಟ್ಟವ್ರೆ. ಈಗ ಕಾ ಶಿಡ್ಲಘಟ್ಟದ್ದು ಪೂರ್ತಿ ನನಗೆ ಜವಾಬ್ದಾರಿ ಒಪ್ಪಿಸ್ಬಿಟ್ಟು ಕಾಂಗ್ರೆಸ್ ಇದರಿಂದನೇ ಬಸ್ಗಳ ವ್ಯವಸ್ಥೆ ಮಾಡಿಕೊಡ್ತಿದ್ದಾರೆ. ಈಗೆಲ್ಲ ಪೂರ್ತಿ ನಮ್ಮ ಕಂಪ್ಲೀಟ್ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಏನೈತೆ, ಇನ್ಕ್ಲೂಡಿಂಗ್ ಚಿಲ್ಕಲ್ನೇರ್ ಸೇರಿ ಎಲ್ಲ ವಾರ್ಡ್ಗಳು ಸೇರಿ ಪ್ರತಿಯೊಂದು ಕಡೆಯಿಂದನೂ ಈಗ ಒಂದೊಂದು ವಾರ್ಡ್ಗೆ ಒಂದೊಂದು ಬಸ್ಸು, ಹಳ್ಳಿಗಳ ಕಡೆ ಪಂಚಾಯತಿಗೆ ಒಂದೊಂದು ಬಸ್ಸು ಹೆಂಗೆ ಅಂತ ಹೇಳ್ತೀನಿ. ಬಸ್ಗಳು ಕಳಿಸ್ಕೊಡ್ತೀವಿ. ಅದನ್ನು ಕೆ ಪಿ ಸಿ ಸಿಯಿಂದನೇ ಕಳಿಸ್ತಾವ್ರೆ. ಅದನ್ನು ನಮ್ಗೆ ಎಷ್ಟು ಬೇಕು ಇಲ್ಲಿ ಹೇಳ್ತೀನಿ, ಅಷ್ಟು ಬಸ್ ಕಳಿಸ್ತಾರೆ. ನೀವೆಲ್ಲ ಲೀಡ್ರ್ಗಳು ಇಲ್ಲೆಲ್ಲ ಪ್ಲಾನ್ ಮಾಡ್ಕೊಂಡು ಇದ್ಲೂಡಿಂದ ಇವಾಗ ನಿಮ್ಮದೊಂದು ಇಲ್ಲಿ ಒಂದು ಬಸ್ ವ್ಯವಸ್ಥೆ ಮಾಡ್ಕೊಡ್ಬೇಕು, ಬರ್ಬೇಕು, ಎಲ್ಲರೂ ಹೋಗೋಣ ಆ ಕಾರ್ಯಕ್ರಮಕ್ಕೆ. ಅದಕ್ಕೋಸ್ಕರ ನಾಳೆ ಒಂದು ಪೂರ್ವಭಾವಿ ಸಭೆ ಹನ್ನೆರಡು ಗಂಟೆಗೆ ಮೀಟಿಂಗು ಕಾಂಗ್ರೆಸ್ ಆಫೀಸಲ್ಲಿ ಮೀಟಿಂಗ್ ಕರೆದಿದ್ದೀವಿ. ಅದಕ್ಕೆ ಎಲ್ಲರೂ ಕೂಡ ಅಣ್ಣ ಇವತ್ತು ಯಾರು ಮಿಸ್ ಮಾಡಬಾರ್ದು, ಎಲ್ಲ ಮೀಟಿಂಗ್ ನಾಳೆ ಸೇರ್ಬೇಕು. ಎಲ್ಲ ಇದ್ಲೂಡಾಗಿರೋ ಲೀಡರ್ಗಳು ಯಾರ್ಯಾರು ಇದ್ದೀರಿ, ಟೌನವ್ರು ಇವಾಗ ಇಲ್ಲಿ ಬಂದಿರೋಂಥವ್ರು ಎಲ್ಲರೂ ಅಷ್ಟೇನಣ್ಣ, ಎಲ್ಲ ಲೀಡರ್ಗಳು ನಾಳೆ ಮೀಟಿಂಗ್ ಅಟೆಂಡ್ ಮಾಡೋಣ. ಅಲ್ಲಿ ಹೇಳ್ತೀವಿ ಏನೇನು ಹೆಂಗೆ ಏನು ಎತ್ತ ಅಂತ.